ನೋಡಿ, ಇಲ್ಲಿ ಎರಡು ಈರುಳ್ಳಿ ಸಾಗು ಎಷ್ಟು ಚೆನ್ನಾಗಿ ಮಾಡಿದ್ನೆಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಅದರೊಟ್ಟಿಗೆ ಪೂರಿ ಕೂಡ ಮಾಡಿದ್ದೆ ನಾನು. ಪೂರಿನೂ ಸೂಪರಾಗಿದೆ. ಗೋಧಿ ಹಿಟ್ಟಿನ ಪೂರಿ, ಇದರ ರೆಸಿಪಿ ಕೂಡ ಬರುತ್ತೆ ಈಗ. ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ರೇಮ ಲಾಗ್ಸ್ ಇನ್ ಕನ್ನಡ ಚಾನಲ್ನ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಚಾದೆಲ್ಲ ಆಗಿದೆ ಬೆಳಗ್ಗೆ. ಈಗ ತಿಂಡಿ ಮಾಡಬೇಕು. ಪುರಿ ಮತ್ತು ಸಾಗು, ಈರುಳ್ಳಿ ಸಾಗು ಮಾಡ್ಬೇಕಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ, ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ welcome back ಹೇಳ್ಬೇಕಂತೇಳಿ ಕೂತೆ. ಮಗ ನೋಡ್ತಾ ಇದ್ದಾನೆ ಏನಂಥೇಳಿ. ತಿಂಡಿ ಮಾಡಿಕೊಡ್ತೇನೆ, ಲೇಟಾಗಿದೆ ಅವರಿಗೆ, ತಿಂಡಿ ಮಾಡಿಕೊಡ್ತೇನೆ, ಕೊಟ್ಟ ಮೇಲೆ ಸಿಗ್ತೇನೆ.
ಏನು ಮಾಡ್ತಿದ್ಯಮ್ಮ?
ಪೂರಿ ಪುರಿ ಮಾಡತ್ತೀನಿ ನೋಡಪ್ಪ ಬೆಳಗ್ಗೆ ತಿಂಡಿಗೆ.
ಹಾಂ.
ಪೂರಿ, ಗೋಧಿ ಹಿಟ್ಟಿನ ಪೂರಿ.
ಹ್ಞೂ.
ಹ್ಞೂ ನೀವೇನು ಮಾಡಿ ನೀವೇನು ವಿಡಿಯೋ ಮಾಡತ್ತೀಯಾ?
ಹಾಂ.
ನೋಡು, ಇಲ್ಲಿ ವಿಡಿಯೋ ಪೂರಿ ಮಾಡ್ತಾ ಇದ್ದೀನಲ್ಲ, ಇದು ಪೂರಿ ಒಂದು ಎರಡು ಗಂಟೆ ಇಟ್ಟರು ಸಹ ಉಬ್ಬಿ ಉಬ್ಬಿರುವಂಥ ಪೂರಿ ಹಾಳಾಗೋದಿಲ್ಲ, ಮೆತ್ತಗಾಗೋದಿಲ್ಲ, ಗರಿ ಗರಿಯಾಗಿ ಚೆನ್ನಾಗಿರ್ತಾವೆ.
ಹಾಂ.
ಆ ಥರ ಇವತ್ತು ಪೂರಿ ಮಾಡಿದ್ದೇನೆ.
ಹ್ಞೂ.
ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ ಎಲ್ಲರೂ, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದಾವೆ ಪೂರಿ. ಗೋಧಿ ಹಿಟ್ಟಿಂದ ಇದೆ, ಇದೇನು ಮೈದಾ ಹಿಟ್ಟಾಗಲಿ ಏನೋ ಆಗಲಿ ಫ್ರೆಂಡ್ಸ್, ಏನೂ ಮಾಡಿಲ್ಲ ಇಲ್ಲಿ. ತುಂಬ ಚೆನ್ನಾಗಿದೆ. ವಿಡಿಯೋ ಹಾಕ್ತೇನೆ ಇದರದ್ದು, ಎರಡು ಚಾನಲಲ್ಲಿ ಬರುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೆ ಪ್ಲೀಸ. ಇಲ್ಲಿ ಇದನ್ನು ಕೂಡ ಮಾಡಿದ್ದೇನೆ ನಾನು, ತೋರಿಸ್ತೇನೆ. ಈರುಳ್ಳಿ ಸಾಗು ಪೂರಿ ಒಟ್ಟಿಗೆ ತುಂಬ ಚೆನ್ನಾಗಿ ಆಗಿದೆ. ಅದು ಕೂಡ ತುಂಬ ಇಷ್ಟ ಆಗುತ್ತೆ ನಿಮಗೆ. ಅದನ್ನು ಕೂಡ ವಿಡಿಯೋ ಹಾಕ್ತೇನೆ. ನಾವು ಹೋಟೆಲಲ್ಲಿ ಈ ಥರ ಹೋಗಿ ತಿನ್ನೋಕ್ಕಿಂತ ಮನೆಯಲ್ಲೇ ಒಳ್ಳೆಯ ಎಣ್ಣೆಯಲ್ಲಿ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ನೋಡಿ, ನಾನು ಬೆಳಗ್ಗೆ ಇವತ್ತು ತಿಂಡಿಗೆ ಇದನ್ನೇ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೆ. ನೋಡಿ, ಇದಕ್ಕೇನು ಸೋಡಾ ಪುಡಿ ಆಗಲಿ ಏನನ್ನು ಯೂಸ್ ಮಾಡಿಲ್ಲ ನಾವಿಲ್ಲಿ. ಮಕ್ಕಳಿಗೂ ಆರೋಗ್ಯಕ್ಕೂ ಒಳ್ಳೆಯದು. ಹೊರಗಡೆ ಹೋಟೆಲಲ್ಲಿ ತಿನ್ನೋಕ್ಕಿಂತ ಈ ಥರ ನಾವು ಮನೆಯಲ್ಲೇ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನೀಗ ಇಲ್ಲಿ ಮಾಡ್ತಾಯಿದ್ದೀನಿ. ಈಗ ತಿಂಡಿ ಹಾಕಿಕೊಡ್ತೇನೆ ಮಕ್ಕಳಿಗೆ, ಟೈಮ್ ಆಗಿದೆ.
ಹ್ಞೂ ನೋಡಿ, ನಾನೀಗ ಇದರಲ್ಲಿ ಇರೋದು ಬರೀ ಏಳು ಪುರಿ. ಎಷ್ಟು ದೊಡ್ಡದು ತುಂಬಿದಾಗೆ ಎಷ್ಟೊಂದು ಪುರಿ ಮಾಡಿದ್ದಾರೆ ಅನಿಸುತ್ತೆ. ಇರೋದು ಏಳೇ ಏಳು ಪುರಿ. ಇದರಲ್ಲಿ ಐದಿದೆ, ಇಲ್ಲಿ ಎರಡಿದೆ, ಇನ್ನೊಂದು ಇಲ್ಲಿದೆ. ಆಯಿತು, ಯಜಮಾನ್ರು ಇವತ್ತು ಬೇಗ ಡ್ರೈವಿಂಗ್ ಹೋಗಿದ್ದಾರೆ ಫ್ರೆಂಡ್ಸ, ಅವರು ಇಲ್ಲ. ನಮಗೆ ಮಾತ್ರ ಇಷ್ಟು ಮಾಡ್ಕೊಂಡಿದ್ದೆ ನೋಡಿ, ಏಳು ಪುರಿ ಮೂರು ಜನಕ್ಕೆ. ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಮಾಡಿ. ಈಗ ಮಕ್ಕಳಿಗೆ ತಿಂಡಿ ಕೊಟ್ಬಿಡ್ತೇನೆ. ನೋಡಿ, ಪುರಿ ಸಾಗು ತಿಂತಾ ಇದ್ದಾಳೆ ಮಗಳು. ಹೇಗೆ ಬಂದಿದೆ ಶ್ರೇಯಾ?
ಸಖತ್ತಿದೆ.
ಚೆನ್ನಾಗಿ ಉಂಟಾ?
ಹ್ಞೂ
ನೋಡಿ, ಇಲ್ಲಿ ಮಗ ತೊಗೊಂಬರತ್ತಾನ ಪುರಿ, ಇಲ್ಲಿ ತಿಂತಾ ಇದ್ದಾನೆ ಅವನು ಕೂಡ. ಪುರಿ ಚೆನ್ನಾಗಿ ಉಂಟಾ?
ಹ್ಞೂ ಸಖತ್ತಾಗಿದೆ.
ಸಖತ್ತಾಗಿದೆ
ಹ್ಞೂ
ಫ್ರೆಂಡ್ಸ್. ಈ ಟೈಮಲ್ಲೂ ಸೆಕೆ ಇದೆ ನೋಡಿ. ಬೆಳಗ್ಗೆ ಬೆಳಗ್ಗೆನೆ ಫ್ಯಾನ್ ಫುಲ್ ಹಾಕಿದ್ದೀವಿ, ಸೌಂಡ್ ಹೇಗೆ ಬರುತ್ತೆ ಗೊತ್ತಿಲ್ಲ. ಮಕ್ಕಳು ತಿಂಡಿ ತಿಂತಾ ಇದ್ದಾರೆ, ತಿನ್ನಲಿ. ನಾನು ತಿಂಡಿ ತಿನ್ಬೇಕಂದೆ ಗ್ಯಾಸ್ ಮುಂದೆ ನಿಂತು ಸೆಕೆ ಭಾಳ ಆಗಿತ್ತಲ್ಲ, ಅದಕ್ಕಾಗಿ ಫ್ಯಾನ್ ಹತ್ರ ಬಂದು ಕೂತಿದ್ದೀನಿ, ಆಮೇಲೆ ತಿನ್ಬೇಕಂತೇಳಿ. ನೋಡಿ, ಮಗ ತಿಂಡಿ ತಿಂತಾ ಇದ್ದೇನೆ ಫ್ರೆಂಡ್ಸ. ಅಷ್ಟೇ ಗ್ಯಾಸ್ ಮುಂದೆ ಅಡುಗೆ ತಿಂಡಿ ಮಾಡೋ ಅಷ್ಟರಲ್ಲಿ ತಲೆ ಎಲ್ಲ ಫುಲ್ ಒದ್ದೆ ಆಯಿತು, ಅಷ್ಟು ಸೆಕೆ ಇದೆ. ಅದಕ್ಕಾಗಿ ಇಲ್ಲಿ ನಾನು ಫ್ಯಾನಿಗೆ ಬಂದು ಕೂತ್ಕೊಂಡೆ, ಅವರು ತಿಂಡಿ ತಿಂತಾ ಇದ್ದಾರೆ. ಅಕ್ಕ ತಮ್ಮ. ಯಜಮಾನ್ರು ಎಲ್ಲೋ ಹೊರಗಡೆ ಡ್ರೈವಿಂಗ್ ಹೋಗಿದ್ದಾರೆ, ಇಲ್ಲ ಅವರು ಅವ್ರು ಬೆಳಗ್ಗೆ ಬೇಗ ಹೋಗಿದ್ದಾರೆ, ಇವತ್ತು ಚಾ ಅಷ್ಟೇ ಕೂಡ ಹೋಗಿದ್ದಾರೆ. ಅಲ್ಲೇ ತಿಂಡಿ ತಿಂತೀನಿ ಅಂಥೇಳಿ ನಾವು ಮಾತ್ರ ಈಗ ತಿಂಡಿ ತಿಂತೇವೆ. ಮಕ್ಕಳು ತಿಂತಾ ಇದ್ದಾರೆ, ಆಮೇಲೆ ನಾನೀಗ ತಿಂಡಿ ತಿಂತೇನೆ. ಸೆಕೆ ಅಂತೇಳಿ ಬಂದು ಕೂತೆ ಇಲ್ಲಿ ಫ್ಯಾನಿನ ಬಳಿ ಅಷ್ಟೇ.
ಹರಿ ಅಲ್ಲಿ ನಂಗೆ ಬೇಕು ಕವರ್.
ನೋಡಿ, ಚಾಕ್ಲೇಟ್ ಕಟ್ ಮಾಡ್ತಾ ಇದ್ದೇನೆ.
ರ್ಯಾಪರ್ ನಂಗೆ ಬೇಕು, ನಂಗೆ ರ್ಯಾಪರ್ ನಿಂಗೆ ರ್ಯಾಪರ್ ನಂಗೆ.
ಯಾಕೆ ಕೊಡಂಗಿಲ್ಲ, ಕೊಡಬೇಡ ಧನುಷ್ ನೀನು.
ಹ್ಞೂ ಡಿಸ್ಪ್ಲೇ ಹಾಕ್ಬೇಕು.
ಆಕಿಗೆ ಏನೂ ಕೊಡಬೇಡ ಆಕಿಗೆ. ನೋಡಿ, ಮೊನ್ನೆ ಅಲ್ಲಿ ಮೇಡಮ್ ಅವ್ರು ಕೊಟ್ಟಿದ್ರಲ್ಲ ದ್ರಾಕ್ಷಿ,
ಹರಿತಲ್ಲ, ಏನು ಹರಿದೈತೆ ಬಿಡು.
ಚಂದ ಹಂಗೆ ಇರಲಿಲ್ಲ ಧನುಷ್, ನೀನು ಯಾಕೆ ಹಂಗೆ ಮಾಡತ್ತಿ?
ಇದು ಮೊದಲೇ ತೆಗಿಯಲ್ಲ ಹೆಂಗದ? ನಾನು ನೆಕ್ಸ್ಟ್ ನಾನು ಕಟ್ ಮಾಡ್ತೇನೆ ಧನುಷ, ನಾನು ಕಟ್ ಮಾಡ್ತೇನೆ ಕೊಡು ಧನುಷ.
ಅಯ್ಯಯ್ಯೋ ಅಯ್ಯಯ್ಯೋ ಕತ್ತೆ.
ತಗೋ. ನಾವು ಹಾಂ ತಗೋ.
ಈ ಕ ಶೇ ಧನುಷನ್ ಕೈ ಕೊಡು. ಶಾರ್ಟ್ ವಿಡಿಯೋ ಮಾಡ್ತೀನಿ, ಧನುಷನ್ ಕೈ ಕೊಡು.
ಸ್ವಲ್ಪ ತೆಗಿತೇನೆ.
ಏ ಗಪ್ ಗಪ್ ಗಿಡ್ಡ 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 ಗಪ್ ಶೇ ಇದ್ರಾಗ ಗಪ್ ಗಪ್.
ಇರೀಗ ಸ್ಮೆಲ್ ನೋಡು. ಗೋಸ್ಕರನ ಇದು ತಗೋ. ಏ ಅಕ್ಕನ ಹಸಿ ಚಂದ ಮಾಡಿ ಇರಬೇಕು.
ಯಾರ ಶೇ? ನೋಡಿ, ಚಾಕ್ಲೇಟ್ ಕಟ್ ಮಾಡ್ಲಿಕ್ಕೆ ಎಷ್ಟು ಇದನ್ನ ಮಾಡ್ತಾ ಇದ್ದಾರೆ ಇಬ್ಬರು.
ನಾ ಆದ್ರೆ ಎಷ್ಟೊತ್ತಿಗೆ ಕಟ್ ಮಾಡಿ ತಿಂದ್ಬಿಡ್ತಿದ್ದು ನೋಡು ಧನುಷ್,
ಹ್ಮ್ ಅಕ್ಕ ತಕೊ ನೀನು ಹಸಿರು ಎಂತ ಮತ್ತೆ ಯಾವ ಥರ ಅಷ್ಟು ಇವತ್ತೇ ಖಾಲಿ ಮಾಡ್ತೀಯಾ?
ಬಿಡತ್ತಿದ್ದಿದ್ದಿಲ್ಲ ನೋಡು. ನೋಡಿ ಚಾಕ್ಲೇಟ್, ದೊಡ್ಡ ಚಾಕ್ಲೇಟ್ ತಿಂತಾ ಇದ್ದಾರೆ ಇವರು.
ಹ್ಮ್
ನೋಡಿ ಕಾಣ್ತಿರ್ಬೋದು, ನೂರ ಎಂಬತ್ತೈದು ರೂಪಾಯಿ ಒಂದು ಚಾಕ್ಲೇಟಿಗೆ. ತೋರ್ ತಿನ್ರಿ,
ಇರು. ಹ್ಮ್ ಒಂದು ಲೇಯರ್ ಕಟ್ ಮಾಡಿ ಸಾಕು.
ಕಟ್ ಮಾಡಿ ಕಟ್ ಮಾಡಿ.
ಅದೇ ಒಂದು ಲೇಯರ್. ಹ್ಞೂ ಹೆಂಗೆ ಕಟ್ ಮಾಡಲಿ?
ಹ್ಞೂ
ನೀನೇ ಕಟ್ ಮಾಡ್ಕೊ.
ಅದ ಪಾಡ, ಯಾವುದೇ ಬೇಡ. ನೋಡ ಶಾಂಪಲ್ ನೋಡೇ ಬಿಟ್ಲ ಅಕ್ಕ ಈಗ.
ಅಕ್ಕಂದೇ ಫಸ್ಟ್ ಐತಲ್ಲ. ಹ್ಞೂ ನಂದಿನ್ನೂ ಇಷ್ಟೇ ಇದೆ.
ನಾ ತಿಂದಿಲ್ಲ ನೀನು?
ದ್ರಾಕ್ಷಿ ನೋಡು,
ಹ್ಞೂ ಏನೇನೈತಿ ಇದ್ರಾಗ?
ದ್ರಾಕ್ಷಿ ಬದಾಮಿ
ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹ್ಞೂ ಎಲ್ಲ ಹಾಕ್ಯಾರ ನೋಡು, ಪಿಸ್ತಾ.
ಇಲ್ಲಿದೆಲ್ಲ.
ಹ್ಞೂ ಹೌದು ತಗೋರಿ ತಿನ್ರಿ. ಫ್ರೆಂಡ್ಸ, ನಾನಂತೂ ಯಾವಾಗ ಚಾಕ್ಲೇಟ್ ತಿನ್ನಲ್ಲ. ಆರೆಂಜ್ ಚಾಕ್ಲೇಟ್ ಬಿಟ್ಟರೆ ಬೇರೆ ಯಾವ ಚಾಕ್ಲೇಟು ತಿನ್ನಲ್ಲ. ಶ್ರೇಯಾ ಖಾಲಿ ಮಾಡಿದ್ಲ ಆಲ್ರೆಡಿ ಒಂದು ಲೇಯರ್. ಧನುಷ ಕೈಯಲ್ಲಿ ಹಿಡ್ಕೊಂಡ್ ಏನೋ ಹಂಗೆ ಹಾಕಿ ಖಾಲಿ ಮಾಡಿ ಆಯ್ತು.
ದ್ರಾಕ್ಷಿ ದ್ರಾಕ್ಷಿ.
ಇಲ್ಲಿ ನೋಡಿ ಫ್ರೆಂಡ್ಸ, ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಇವತ್ತು ಈರುಳ್ಳಿ ಸಾಗು ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ದಪ್ಪದಾಗಿ ಹೆಚ್ಚಿಟ್ಟಿರೋಂಥ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇನೆ ದಪ್ಪದಾಗಿ. ಇದು ಈರುಳ್ಳಿ ಸಾಗು ದೋಸೆಗೆ, ಪೂರಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಈಗ ಮೊದಲೇದಾಗಿ ಇಲ್ಲಿ ಎರಡು ದಪ್ಪದ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ ಉದ್ದುದ್ದಾಗಿ. ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕೂಡ ತೊಗೊಂಡಿದ್ದೇನೆ. ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ಕಾಯಿ ಮೆಣಸು ಎರಡು ಉದ್ದ ಕಟ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ಇಂಗು, ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೇನೆ. ಮತ್ತು ಇಲ್ಲಿ ಅರಿಶಿನ ಹುಡಿ ಕೂಡ ತೊಗೊಂಡಿದ್ದೇನೆ. ಮತ್ತು ಒಗ್ಗರಣೆಗೆ ಎಣ್ಣೆ, ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹಸಿ ಶುಂಠಿ ತುರಿದಿಟ್ಟಿದ್ದೇನೆ. ತುರಿದು ಇಡಲ್ದವರು ನೀವು ಕಟ್ ಮಾಡಿ ಸಹ ಇಟ್ಕೋಬೋದು. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ತವಾ ಇಟ್ಟಿದ್ದೇನೆ, ತವಾ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಆಲ್ರೆಡಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಎಣ್ಣೆ ಕಾಯಲಿ ಚೆನ್ನಾಗಿ ಅದು. ಇಲ್ಲಿ ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಒಟ್ಟಿಗೆ ಸೇರಿಸ್ಕೊತೇನೆ ನಾನು ಇಲ್ಲಿ ನೋಡಿ. ಅದಕ್ಕೆ ಕರಿಬೇವು ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನೀಗ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಐವತ್ತು ಪರ್ಸೆಂಟೇಜ್ ಫ್ರೈ ಆದರೆ ಸಾಕು ನಮಗೆ. ಫುಲ್ಲು ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಒಂದು ಐವತ್ತು ಪರ್ಸೆಂಟೇಜು ಆದರೆ ಸಾಕು. ಈಗ ಇದು ಫ್ರೈ ಆಗೋದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಈರುಳ್ಳಿಗೆ. ನೋಡಿ, ಇದಕ್ಕೆ ಈಗ ನಾನಿಲ್ಲಿ ಕಾಯಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೀನಿ. ಇದರಲ್ಲಿ ಕೂಡ ಅದು ಫ್ರೈ ಆಗುತ್ತೆ ಅಂತ ಹೇಳಿ ಅಷ್ಟೇ. ನೀವು ಇಲ್ಲಿ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಕಾಯಿ ಮೆಣಸು ಬೇಡ ಅನ್ನೋರು ಚಿಲ್ಲಿ ಪೌಡರನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈಗ ಈ ಸಮಯದಲ್ಲಿ ನಾನಿಲ್ಲಿ ಕಟ್ ಮಾಡಿಟ್ಟಿರೋಂಥ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಈರುಳ್ಳಿ ಒಟ್ಟಿಗೆ ಕಾಯಿ ಮೆಣಸೊಟ್ಟಿಗೆ ಫ್ರೈ ಆಗಬೇಕು. ಮೆತ್ತಗಾದರೆ ಸಾಕು ನಮಗೆ. ನೋಡಿ, ಈ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇದು ಫ್ರೈ ಆಗಲಿ. ಫ್ರೆಂಡ್ಸ್, ಇದೇ ಟೈಮಲ್ಲಿ ನೋಡಿ ಈಗ ನಾನು ಶುಂಠಿ ಕೂಡ ಹಾಕ್ತಾ ಇದ್ದೀನಿ. ತುರಿದಿಟ್ಟಿರುವಂಥ ಶುಂಠಿ. ನೀವು ತುರಿದು ಬೇಡ ಅಂದರೆ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ತುರಿದು ಹಾಕಿದ್ದೀನಿ ಹಸಿ ಶುಂಠಿನ. ನೋಡಿ, ಈಗ ಗ್ಯಾಸ ಮೀಡಿಯಮಲ್ಲಿ ಇಟ್ಕೊಂಡು ಸ್ವಲ್ಪ ಹಿಂಗನ್ನು ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಪುಡಿ ಹಿಂಗಿಲ್ಲ ಅನ್ನೋರು ಗಟ್ಟಿ ಹಿಂಗಿದ್ರೆ ಸ್ವಲ್ಪ ನೀರು ಹಾಕಿ ಅದನ್ನು ನೀರು ಥರ ಮಾಡಿ ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಧನಿಯಾ ಕೂಡ ಹಾಕ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಮತ್ತು ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾನೀಗ ಮಿಕ್ಸ್ ಮಾಡ್ಕೋತೇನೆ ಎರಡನ್ನು, ಧನಿಯಾ ಮತ್ತು ಅರಿಶಿನ ಹುಡಿ ಎಲ್ಲದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಕಲರ್ ಹೇಗೆ ಬಂತಲ್ಲ ಅರಿಶಿನ ಹುಡಿ ಹಾಕಿದ ತಕ್ಷಣ. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತೇನೆ. ನಿಮಗೆ ನೀರು ಎಷ್ಟು ಬೇಕು ಅಷ್ಟನ್ನು ನೀವು ಸೇರಿಸ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ. ನಮಗೆ ಗಟ್ಟಿ ಬೇಡ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇಷ್ಟು ನಾನೀಗ ನೀರನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೇನೆ. ಆವಾಗಲೇ ಕೂಡ ಸ್ವಲ್ಪ ಸೇರಿಸಿದ್ದೆ, ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಇದು ಈಗ ಕುದಿ ಬರಲಿ ಚೆನ್ನಾಗಿ.
ಇದೀಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದರೆ, ಇಲ್ಲಿ ನೋಡಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಗಂಟಿಲ್ಲಾರ್ದಾಗೆ ಕಲಸ್ಕೋತೇನೆ. ಡೈರೆಕ್ಟ್ ಹಿಟ್ಟು ಹಾಕಿದರೆ ಗಂಟಾಗುತ್ತೆ, ನಾವು ಹೊರಗಡೆನೆ ಕಲಸ್ಕೋಬೇಕಾಗತ್ತೆ ಇದನ್ನು ಗಂಟಿಲ್ಲಾರ್ದಾಗೆ. ನೋಡಿ ಇದು ಕುದೀತಾ ಇದೆ. ಈಗ ಇದನ್ನು ನಾನು ಈ ಥರ ತೆಗೆದ್ಬಿಡ್ತೇನೆ. ಈಗ ಇಲ್ಲಿ ನೋಡಿ ಇಷ್ಟು ನೀರು ಖಾಲಿಯಾಗಿದೆ. ಈಗ ಇದಕ್ಕೆ ಇದು ಗಂಟಿಲ್ಲಾರ್ದಾಗೆ ಹಿಟ್ಟು ಕಲಸಿದ್ದೀವಲ್ಲ, ಹಿಟ್ಟನ್ನು ಹಾಕ್ತೇನೆ. ನೋಡಿ ಈ ಥರ ಗಂಟು ಇಲ್ಲದಾಗೆ ಕಲಸ್ಕೋಬೇಕು. ಹೈ ಫ್ಲೇಮಲ್ಲಿಟ್ಟು ನೀವು ಮಾಡ್ಲಿಕ್ಕೆ ಹೋಗಬೇಡಿ ಗ್ಯಾಸನ್ನು, ಯಾಕಂದರೆ ಇದು ಗಂಟಾಗೋ ಚಾನ್ಸ್ ಇರುತ್ತೆ. ಸ್ಲೋ ಉರಿಯಲ್ಲಿಟ್ಟು ನೀವು ಕುದಿಸ್ಕೋಬೇಕಾಗತ್ತೆ. ನೋಡಿ ಇದೀಗ ಹಿಟ್ಟು ಹಾಕಿದ ಕೂಡಲೇ ಗಟ್ಟಿ ಐತಲ್ಲ, ನಾನೇನು ಮಾಡ್ತೀನಿ, ಈ ಹಿಟ್ಟು ಕಲಸಿರೋಂಥ ಬೌಲ್ಗೆ ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತೇನೆ. ನೀರು ಹಾಕಿ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನು ಇದಕ್ಕೆ ಸೇರಿಸ್ಕೋತೇನೆ. ಈಗ ನೋಡಿ ಮಿದು ಆಯ್ತಲ್ಲ, ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಮಿದು ಕೂಡ ಮಾಡ್ಕೋಬೋದು. ನೋಡಿ ಈಗ ಇದನ್ನು ಇನ್ನೊಂದು ಕುದಿ ಕುದಿಸ್ಬೇಕಾಗತ್ತೆ, ಯಾಕಂದರೆ ಹಸಿ ಕಡಲೆ ಹಿಟ್ಟು ಹಾಕಿರೋದ್ರಿಂದ ನಾವಿಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕಾಗತ್ತೆ. ನೋಡಿ ಈಗೆಲ್ಲ ಮಿಕ್ಸ್ ಆಯ್ತಲ್ಲ, ಈಗ ಇದು ಕುದೀಲಿ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಎಲ್ಲವನ್ನು ಹೊಂದ್ಕೊಂಡಿದೆ, ಇದು ಕುದ್ದಿದೆ. ಈಗ ಇದಕ್ಕೆ ನಾನು ಲಾಸ್ಟಲ್ಲಿ ಏನು ಹಾಕ್ತೀನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ ಮೇಲೆ ತುಂಬ ಹೊತ್ತು ಕುದಿಸೋದು ಬೇಡ, ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಈರುಳ್ಳಿ ಸಾಗು ರೆಡಿ ಆಯಿತು. ಪೂ ಪೂರಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು. ದೋಸೆ ಕೂಡ ಸರ್ವ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ.
ನೋಡಿ ಇಲ್ಲಿ ಈರುಳ್ಳಿ ಸಾಗು ಮತ್ತು ಪೂರಿ ಮಾಡಿದ್ದೆ, ಅದರೊಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಪೂರಿನ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉಬ್ಬಿ ಗರಿ ಗರಿಯಾಗಿ ಅಷ್ಟೇ ಪೂರಿ ಕೂಡ ಚೆನ್ನಾಗಿದೆ. ಮತ್ತು ಈರುಳ್ಳಿ ಸಾಗಂತೂ ಮಸ್ತಾಗಿದೆ, ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಸಾಗು ಚಪಾತಿಗೆ ಮತ್ತು ಅನ್ನ ಸೈಡ್ ಡಿಶಾಗಿ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಪೂರಿಗಂತೂ ಸೂಪರಾಗಿರುತ್ತೆ. ನೋಡಿ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.